ಅಮೇರಿಕಾ ರಾಷ್ಟ್ರ russia ರಾಷ್ಟ್ರಕ್ಕಿಂತ ತುಂಬ ಬಲಿಷ್ಠವಾಗಿತ್ತು. ಇಂಥ ಸಮಯದಲ್ಲಿ ಅಮೇರಿಕಾ ರಾಷ್ಟ್ರ ಸಂಚು ಮಾಡಿ ರಷ್ಯಾದ ಎಲ್ಲ ಮುಖ್ಯ ನಾಯಕರನ್ನ ಒಂದೇ ಸಮಯದಲ್ಲಿ ಹತ್ಯೆ ಮಾಡ್ತಾರೆ ಅನ್ನೋ ಒಂದು ಗುಪ್ತಚರ ಮಾಹಿತಿಲಿ russia ರಾಷ್ಟ್ರ ಸಾಕ್ತಿತ್ತು. ಅಮೇರಿಕಾ ದಾಳಿ ಮಾಡಬಹುದು ಅನ್ನೋ ಗಾಯಕ್ಕೆ ಉಪ್ಪು ತಿಕ್ಕೋ ಹಾಗೆ ಇದಾದ ಮೇಲೆ ಅಮೇರಿಕಾಗೆ ರಷ್ಯಾನ ದಾಳಿ ಮಾಡೋಕ್ಕೆ ಬೇಕಾದ ಸಮಯ ಬರೇ 3 ನಿಮಿಷ ಆಗತ್ತೆ. ಅಮೇರಿಕಾ ದಾಳಿ ತಡೆಯೋಕ್ಕಂತೂ ಆಗಲ್ಲ, ಆದರೆ ಪ್ರತಿ ದಾಳಿ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ದಾಳಿ ಮಾಡೋಕ್ಕೆ ಬಳಸೋ ಆಯುಧ ಅಲ್ಲ, ಆದರೆ ಯಾವ ಮನುಷ್ಯ ಬದುಕಿಲ್ಲದೆ ಹೋದರೂ ಪ್ರತಿ ದಾಳಿ ನಡೆಸೋ ಆಯುಧ. ಇದಕ್ಕೆ ರಷ್ಯಾದವರು ಕೊಟ್ಟ ಹೆಸರು ಪೆರಿಮೀಟರ್. ಆಂಗ್ಲ ಭಾಷೆಯಲ್ಲಿ deadhand, russia ಭಾಷೆಯಲ್ಲಿ ಮರ್ತವಾಯ ರೂಕಾ. ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ರಷ್ಯಾದ ಅಷ್ಟೂ ಪ್ರದೇಶಗಳಲ್ಲಿ ಸ್ಥಾಪಿಸಿರೋ ಸಾವಿರಾರು ಅಥವಾ ಹತ್ತಾರು ಸಾವಿರ ಇರಬಹುದು ಸೈಸ್ಮಿಕ್ ಗ್ರೌಂಡ್ ಸೆನ್ಸರ್ಸ್. ಅಮೇರಿಕಾ ಮತ್ತು russia ಕೊನೆ ಇಲ್ಲದ ಯುದ್ಧದಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕೆ coldwar ಅಂತ ಕರೀತಾರೆ. ಎಲ್ಲರಿಗೂ ಗೊತ್ತಿರೋ ವಿಷಯ. coldwar ಅಂದರೆ ನೇರವಾಗಿ ಯಾವ ಯುದ್ಧನೂ ನಡೆಯೋದಿಲ್ಲ, ಆದರೆ ಎರಡು ರಾಷ್ಟ್ರಗಳು ಕತ್ತಿ ಮಸಿಯೋದು ಬಿಡೋದಿಲ್ಲ. ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ಪ್ರತಿ ವಿಷಯವಾಗಿ ಕಲ್ಲು ಹಾಕೋದು. ಒಂದು ಸೈನ್ಯ ಎಷ್ಟು ಸೈನಿಕರನ್ನು ಹೊಂದಿದೆ ಅನ್ನೋದು ಬಹುಮುಖ್ಯವಾದ 20ನೇ ಶತಮಾನದಲ್ಲಿ ಅಮೇರಿಕಾ ರಾಷ್ಟ್ರ russia ರಾಷ್ಟ್ರಕ್ಕಿಂತ ತುಂಬ ಬಲಿಷ್ಠವಾಗಿತ್ತು. ಅದು ಸೈನ್ಯದ ವಿಷಯವಾಗಿ ಆಗಲಿ ಅಥವಾ ಆರ್ಥಿಕ ವಿಷಯವಾಗಲಿ. ಇಂಥ ಸಮಯದಲ್ಲಿ ಅಮೇರಿಕಾ ರಾಷ್ಟ್ರ ಸಂಚು ಮಾಡಿ ರಷ್ಯಾದ ಎಲ್ಲ ಮುಖ್ಯ ನಾಯಕರನ್ನು ಒಂದೇ ಸಮಯದಲ್ಲಿ ಹತ್ಯೆ ಮಾಡ್ತಾರೆ ಅನ್ನೋ ಒಂದು ಗುಪ್ತಚರ ಮಾಹಿತಿಲಿ russia ರಾಷ್ಟ್ರ ಸಾಕ್ತಿತ್ತು. ಆದರೆ russia ರಾಷ್ಟ್ರ ತುಂಬ ದೊಡ್ಡದಾಗಿದ್ದರಿಂದ ಅಮೇರಿಕಾ ಆಗಿನ ಟ್ಯಾಂಕರ್ಗಳು ಮತ್ತು ಸೈನಿಕರನ್ನು ಉಪಯೋಗಿಸ್ಕೊಂಡು ದಾಳಿ ಮಾಡೋಕ್ಕೆ ಗಂಟೆಗಟ್ಟಲೆ ಅಥವಾ ದಿನಗಟ್ಟಲೆ ಸಮಯ ಬೇಕಾಗಿತ್ತು. ಸೊ russia ಪ್ರತಿ ದಾಳಿ ನಡೆಸೋಕ್ಕೆ ಸಮಯ ಮತ್ತು ಅವಕಾಶ ಇತ್ತು. 1960ರ ಹಿಂದೆ ಮುಂದೆ inter continental ballistic missiles ICBMಗಳನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಸಲಾಗುತ್ತೆ. ಪರಿಚಯ ಮಾಡಿಸಿದ ಮೊದಲ ರಾಷ್ಟ್ರ russia. ಒಂದು ವರ್ಷದ ನಂತರ ಅಮೇರಿಕನೂ ICBMನ ಕಂಡುಹಿಡಿತಾರೆ. russia ಹತ್ರನೂ ICBM ಇದೆ, ಅಮೇರಿಕಾ ಹತ್ರನೂ ICBM ಮಿಸೈಲ್ಸ್ಗಳಿದೆ. ಆದರೆ ರಷ್ಯಾಗೆ ಯಾಕೆ ಭಯ ಅಂದರೆ, ಈ ಅಮೇರಿಕಾ ಕಾಲು ಕೆರ್ಕೊಂಡು ಯಾರ ಮೇಲೆ ಏನು ಬೇಕಾದರೂ ಮಾಡ್ಬೋದು, ಅದಕ್ಕೆ ಕಾರಣ ಅಂತ ಏನೋ ಒಂದು ಸುಳ್ಳು ಕತೆ ಸೃಷ್ಟಿ ಮಾಡ್ತಾರೆ ಬಿಡಿ. ನಾವೆಲ್ಲ ಅದರ ತಾಳಕ್ಕೆ ನಿನ್ನೆನೂ ಕುಣಿದಿದ್ದೀವಿ, ಇವತ್ತೂ ಕುಣಿತಿದ್ದೀವಿ. ಅದಕ್ಕೆ ಉದಾಹರಣೆ ಲಿಬ್ಯಾ war, ಇರಾಕ್ war, ಇವಾಗ ನಡೀತಿರೋ ಇರಾನ್ war, ವಿಯೆಟ್ನಾಂ war, ಇನ್ನೂ ಹತ್ತಾರು ಯುದ್ಧಗಳು.
ಲಿಬಿಯಾದ ಮೊಹಮ್ಮದ್ ಗಡಾಫಿ ಯುರೋಪಿಯನ್ ಯೂನಿಯನ್ ಥರ ಆಫ್ರಿಕನ್ ಯೂನಿಯನ್ ಮಾಡೋ ಯೋಜನೆ ಹಾಕಿದ್ದ ನಾಯಕ. ಅದರ ಮೇಲೆ ಚಿನ್ನದ ಆಧಾರಿತವಾಗಿ ಆಫ್ರೋ ಕರೆನ್ಸಿ ಸೃಷ್ಟಿ ಮಾಡಿ ಆಯಿಲ್ ವ್ಯಾಪಾರನ ಈ ಆಫ್ರೋ ಕರೆನ್ಸಿಲಿ ಶುರು ಮಾಡೋ ಯೋಜನೆಯಲ್ಲಿದ್ದ ನಿರ್ದಯ ಆಡಳಿತಗಾರ. ನೈಸರ್ಗಿಕವಾಗಿ ಹೊಂದಿರೋ ಸಂಪತ್ತು ಆಫ್ರಿಕಾದ ಕಂಟ್ರೋಲಲ್ಲೇ ಇರಬೇಕು ಅನ್ನೋ ಯೋಜನೆ ಮತ್ತು ಎಲ್ಲ ಆಫ್ರಿಕಾ ರಾಷ್ಟ್ರಗಳನ್ನು ಒಟ್ಟುಗೂಡಿಸೋ ಯೋಜನೆಯಲ್ಲಿದ್ದ ಗಡಾಫಿ ಮತ್ತು ಗಡಾಫಿ ಅಂತ ಇನ್ನೂ ಹತ್ತಾರು ನಾಯಕರು ಈ ಅಮೆರಿಕದ ಕೊಳಕು ರಾಜಕೀಯಕ್ಕೆ ಬಲಿಯಾದರು. ಅರಬ್ ರಾಷ್ಟ್ರದಲ್ಲಿರೋ ಆಯಿಲ್ ಮತ್ತು ಆಫ್ರಿಕಾ ಖಂಡ ನೈಸರ್ಗಿಕವಾಗಿ ಹೊಂದಿರೋ ಸಂಪತ್ತು, ಇವೆರಡರ ಮೇಲೆ ಕಂಟ್ರೋಲ್ ಇಲ್ಲದೆ ಅಮೆರಿಕಾ ರಾಷ್ಟ್ರ ಮತ್ತು ಯುರೋಪ್ ರಾಷ್ಟ್ರಗಳಲ್ಲಿ ಒಂದು ಹೊತ್ತು ಊಟಕ್ಕೂ ಗತಿ ಇರೋದಿಲ್ಲ. ಇವೆರಡು ಅಮೆರಿಕಾ ರಾಷ್ಟ್ರ ಮತ್ತು ಯುರೋಪ್ ರಾಷ್ಟ್ರಗಳಿಗೆ ರಕ್ತ ಮತ್ತು ಉಸಿರಿದ್ದಂಗೆ. ಅದಕ್ಕೆ ಸುಳ್ಳು ಕತೆಗಳನ್ನು ಕಟ್ಟಿ ಮೊಹಮ್ಮದ್ ಗಡಾಫಿನ ಸಾಯಿಸ್ಬಿಟ್ರು. ಇರಾಕ್ ಮೇಲೆ ಯುದ್ಧ ಮಾಡೋಕ್ಕೆ ಅಮೆರಿಕ ಮತ್ತು ಯುರೋಪ್ ನಮಗೆ ಕೊಟ್ಟ ಕತೆ ಇರಾಕ್ ಹತ್ರ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಇದೆ ಅಂತ. ಯುದ್ಧನೂ ಮುಗೀತು, ಸದ್ದಾಮ್ ಹುಸೇನ್ನ ಕತೆನೂ ಮುಗೀತು. ಎಲ್ಲಿ weapons of mass destruction? America ಮತ್ತು ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿದ ಸಮಯದಲ್ಲಿ ಸದ್ದಾಮ್ ಹುಸೇನ್ ಮತ್ತು ಮೊಹಮ್ಮದ್ ಗಡಾಫಿ ಅಂತ ನಾಯಕರಿದ್ದಿದ್ರೆ ಅಮೇರಿಕಾಗೆ ಕಷ್ಟ ಆಗ್ತಿತ್ತು. ಅದಕ್ಕೆ ಅಮೇರಿಕಾ ಮಾತು ಕೇಳೋ ನಾಯಕರು ಮತ್ತು ಪಾಕಿಸ್ತಾನಿನ ಆಸಿಫ್ ಮುನೀರ್ ಅಂತ ನಾಯಕರು ಮತ್ತು ಬರೀ ಮೈಕ್ ಇಟ್ಕೊಂಡು ಅಮೇರಿಕಾ ದಾಳಿ ಖಂಡಿಸೋ ಟರ್ಕಿಯ ಎರ್ದೋಗನ್ ಅಂತ ನಾಯಕರುಗಳನ್ನು ಬಿಟ್ಟು ಸದ್ದಾಮ್ ಹುಸೇನ್ ಮತ್ತು ಮೊಹಮ್ಮದ್ ಗಡಾಫಿ ಅಂತ ನಾಯಕರನ್ನ 10-20 ವರ್ಷಗಳ ಹಿಂದೆನೇ ಅಮೇರಿಕಾ ಸಾಯಿಸ್ಬಿಡ್ತು. 10-20 ವರ್ಷಗಳ ಹಿಂದೆ ಯಾರಿಗೆ ಗೊತ್ತಿತ್ತು ಇವೆಲ್ಲ ಅನ್ಬೇಡಿ. Russia ಯುಕ್ರೈನ್ war ಏನಿಲ್ಲ ಅಂದರೂ 30 ವರ್ಷಗಳ ಹಿಂದೆ ಮಾಡಿರೋ ಸಂಚು. ಈ ಲಭ್ಯ ಇರಾಕ್ ಯುದ್ಧ ಬಿಡಿ, 20 ವರ್ಷದ ಹಿಂದಿನ ಕತೆ. 15 ಮೇ 2025 ಇರಾನ್ನ ಮೇಲೆ ಅಮೇರಿಕಾ ಮಾಡಿದ ದಾಳಿಗೆ ಒಂದು ತಿಂಗಳು ಮುಂಚೆ ಅಲಿ ಶಮ್ಖಾನಿ, ಇರಾನಿನ ಟಾಪ್ ಪೊಲಿಟಿಕಲ್, ಮಿಲಿಟರಿ ಮತ್ತು ನ್ಯೂಕ್ಲಿಯರ್ ಅಡ್ವೈಸರ್, NBC ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಅಮೇರಿಕಾ ಇರಾನ್ ಮೇಲೆ ಹಾಕಿರೋ ಸ್ಯಾಂಕ್ಷನ್ಸ್ಗಳನ್ನು ರದ್ದು ಮಾಡಿದ್ರೆ ಇರಾನ್ ತನ್ನ ಹತ್ರ ಇರೋ ಎಲ್ಲ ಎನ್ರಿಚ್ಡ್ ಯುರೇನಿಯಂನ ಧ್ವಂಸ ಮಾಡಲು ಸಿದ್ಧ ಇದೆ. ಮತ್ತು International Atomic Energy Agency IAEA ಅಧಿಕಾರಿಗಳಿಗೆ ತನಿಖೆ ನಡೆಸೋಕೆ ಅವಕಾಶ ಕೂಡ ಮಾಡಿಕೊಡೋಕ್ಕೆ ಸಿದ್ಧ ಅಂತ. ಮತ್ತು Rafael Grossi, Director General IAEA, 19 June 2025ಕ್ಕೆ ಹೇಳಿಕೆ ಕೊಡ್ತಾರೆ. IAEA ತನಿಖೆ ಪ್ರಕಾರ ಇರಾನ್ ನ್ಯೂಕ್ಲಿಯರ್ ವೆಪನ್ ತಯಾರು ಮಾಡೋ ಯಾವುದೇ ಯೋಜನೆಯ ಸುಳಿವು ಇಲ್ಲ ಅಂತ. ಆದರೂ IAEA director general interview ಕೊಟ್ಟ 4 ದಿನದಲ್ಲಿ 23 ಜೂನ್ 2025ಕ್ಕೆ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡುತ್ತೆ. ಕಾರಣ, ಇರಾನ್ ನ್ಯೂಕ್ಲಿಯರ್ ವೆಪನ್ಸ್ ತಯಾರು ಮಾಡ್ತಿದ್ದಾರೆ.
ಇದಕ್ಕಿನ್ನ ದೊಡ್ಡ ಸುಳ್ಳು ಎಲ್ಲಾದರೂ ಕೇಳಿದ್ದೀರಾ? ಆಯಿತು, ಇರಾನ್ ನ್ಯೂಕ್ಲಿಯರ್ ವೆಪನ್ ತಯಾರು ಮಾಡ್ತಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ತಯಾರು ಮಾಡೋ ಹಾಗಿಲ್ಲ ಅಂತ ಹೇಳೋಕೆ ಅಮೇರಿಕಾಗೆ ಏನು ಹಕ್ಕಿದೆ? ಅವರ ಹತ್ರನೇ 5,000ಕ್ಕೂ ಹೆಚ್ಚು ಆ್ಯಕ್ಟಿವ್ ನ್ಯೂಕ್ಲಿಯರ್ ವೆಪನ್ಸ್ ಇರೋದಿದೆ. ಈ ವಿಡಿಯೋದಲ್ಲಿ ನಾನು ಗಡಾಫಿ, ಸದಾಮ್ ಮತ್ತು ಇರಾನ್ಗೆ ಸಪೋರ್ಟ್ ಮಾಡೋ ವ್ಯಕ್ತಿ ಥರ ಕಾಣಿಸ್ಬೋದು. ನಾನು ಖಂಡಿತ ಇವ್ರಿಗೆ ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ. ನಾನು ಹೇಳ್ತಿರೋದು ಈ ಗಡಾಫಿ, ಸದಾಮ್, ಇರಾನ್ ಇವೆಲ್ಲಕ್ಕಿಂತ ದೊಡ್ಡ ಮಟ್ಟದಲ್ಲಿ ಭಯೋತ್ಪಾದನೆ ನಡೆಸ್ತಿರೋದು ಅಮೇರಿಕಾ ಮತ್ತು ಯುರೋಪ್ನ ಕೆಲವು ರಾಷ್ಟ್ರಗಳು ಅಂತ ಅಷ್ಟೇ. ಬಿಳಿ ಚರ್ಮ, ಸೂಟು ಬೂಟು ನೋಡಿ ಮೋಸ ಹೋಗೋದು ಬೇಡ ಅಂತ ಅಷ್ಟೇ. ಕೊನೆಯದಾಗಿ ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತೀನಿ. ಇವತ್ತಿನ ವಿಷಯ ಬಿಟ್ಟು ಬೇರೆ ವಿಷಯವಾಗಿ ತುಂಬ ಮಾತಾಡಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. 18 ಜೂನ್ 2023ರಲ್ಲಿ ಹರ್ದೀಪ್ ಸಿಂಗ್ ನಿಜ್ಜರ್ ಅನ್ನೋ ಈ ಖಾಲಿಸ್ತಾನ್ ಲೀಡರ್ನ ಸಾವಿಗೆ ಭಾರತ ದೇಶನೇ ಕಾರಣ ಅಂತ ಕೆನಡಾದ ಸರ್ಕಾರ ಸಾಕ್ಷಿ ಇಲ್ಲದೆ ಹೇಳಿಕೆ ಕೊಟ್ಟ ವಿಷಯವಾಗಿ ನಮ್ಮ ಭಾರತಕ್ಕೆ ಮಸಿ ಬಳಿದ ಹಾಗೆ ಸನ್ನಿವೇಶ ಸೃಷ್ಟಿಯಾಗುತ್ತೆ. ಎಷ್ಟೋ ಭಾರತೀಯರಿಗೆ ತಮ್ಮ ಮೇಲೆ ಇಂಥ ಗೂಬೆ ಕೂರಿಸ್ಬಿಟ್ರಲ್ಲ ಅಂತ ಅಸಹ್ಯನೂ ಆಗುತ್ತೆ, ರಕ್ತ ಕುದಿಯೋಕ್ಕೂ ಶುರು ಆಗುತ್ತೆ. ಇದು ಯಾವ ಥರ ಅಂದರೆ, ಪಬ್ಲಿಕ್ ಪ್ಲೇಸಲ್ಲಿ ನೀವು ನಡ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಭುಜ ಒಂದು ಹೆಂಗಸಿನ ಭುಜಕ್ಕೆ ತಾಕತ್ತೆ ಅಂದ್ಕೊಳ್ಳಿ, ಅಥವಾ ಅಷ್ಟೂ ಇಲ್ಲ. ಆದರೆ ಅಲ್ಲಿದ್ದ 3-4 ಜನ ನಿಮ್ಮ ಮೇಲೆ ದೈಹಿಕ ನಿಂದನೆಯ ಆರೋಪ ಹೊರಿಸ್ತಾರೆ ಅಂದ್ಕೊಳ್ಳಿ. ಆ 3-4 ಜನ ಯಾರು ಅಂದರೆ ಒಬ್ರೊಬ್ಬರು ಹತ್ತತ್ತು ರೇಪ್ ಮಾಡಿರೋರು. ಅವರು ಹೊರಿಸ್ತಿರೋ ಸುಳ್ಳು ಆಪಾದನೆಗೆ ನೀವು ನಿಮ್ಮನ್ನು ಸಮರ್ಥಿಸ್ಕೊಳ್ಳೋಕೆ ಹೋಗ್ತೀರಾ ಅಥವಾ ಬೇಜಾರು ಮಾಡ್ಕೋತೀರಾ? ಈ ಹರ್ದೀಪ್ ಸಿಂಗ್ ನಿಜ್ಜರ್ ವಿಷಯವಾಗಿ ಭಾರತೀಯರ ಪ್ರತಿಕ್ರಿಯೆ ಹಾಗೇ ಇತ್ತು. ಈ 3-4 ಜನ ರೇಪ್ ಮಾಡಿದವರು ನಿಮ್ಮ ಮೇಲೆ ಗೂಬೆ ಕೂರಿಸ್ತಾರೆ ಅಂತ ಹೇಳಿದ್ನಲ್ಲ, ಅದೇ ಥರ ಈ ಅಮೇರಿಕಾ ದೇಶ. ಇಲ್ಲಿ ನೋಡಿ, ಅಮೇರಿಕಾ ಸರ್ಕಾರದ ವೆಬ್ಸೈಟ್ನಲ್ಲೇ ಸುದ್ದಿಗೋಷ್ಠಿ ಇದೆ. ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋಗೆ ಸ್ವತಂತ್ರ ಸಿಕ್ಕ ಮೇಲೆ ಕಾನೂನುಬದ್ಧವಾಗಿ ಆಯ್ಕೆಯಾದ ಪೆಟ್ರೀಸ್ ಲುಮುಂಬರನ್ನು ಅಲ್ಲಿದ್ದ ರೆಬಲ್ ಗ್ರೂಪ್ಗಳು ಅಮೇರಿಕಾ ಮತ್ತು ಬೆಲ್ಜಿಯಂ ರಾಷ್ಟ್ರದ ಸಹಾಯದಿಂದ ಪೆಟ್ರೀಸ್ ಲುಮುಂಬರನ್ನು ಸೆರೆ ಹಿಡಿದು ಸಾಯಿಸಲಾಗಿದೆ ಅಂತ. ಕಾರಣ, ಪೆಟ್ರೀಸ್ ಲುಮುಂಬ russia ಪರ ನಾಯಕ. ಎಂಥ ಅನ್ಯಾಯ ನೋಡಿ. ವಿಷಯಕ್ಕೆ ವಾಪಸ್ ಬರೋಣ. ICBMನ ಪ್ರಪಂಚಕ್ಕೆ ಪರಿಚಯ ರಷ್ಯಾನೇ ಮಾಡಿಸಿದ್ರು. ಅಮೇರಿಕಾ ICBM missiles ತಯಾರು ಮಾಡಿದ ಮೇಲೆ ರಷ್ಯಾಗೆ ಯಾಕೆ ಭಯ ಅಂದರೆ, ICBM ಪರಿಚಯವಾದ ಮೇಲೆ ಅಮೇರಿಕಾಗೆ russia ಮೇಲೆ ದಾಳಿ ಮಾಡಲು ಬೇಕಾದ ಸಮಯ ಬರೀ 30 ನಿಮಿಷ ಆಗೋಗುತ್ತೆ. ಒಂದೇ ಸಮಯದಲ್ಲಿ ಬೇರೆ ಬೇರೆ ಕಡೆ ಇರೋ ರಷ್ಯಾದ ಎಲ್ಲ ಮುಖ್ಯ ನಾಯಕರನ್ನ ICBM ಮಿಸೈಲ್ಸ್ನಿಂದ ಉಡಾಯಿಸಬಹುದಲ್ಲ ಅನ್ನೋ ಭಯ. ಅಮೇರಿಕಾ ದಾಳಿ ಮಾಡಬಹುದು ಅನ್ನೋ ಗಾಯಕ್ಕೆ ಉಪ್ಪು ತಿಕ್ಕೋ ಹಾಗೆ 1980ರ ಹಿಂದೆ ಮುಂದೆ ಅಮೇರಿಕಾ ಸಬ್ಮರೀನ್ ಜಲಾಂತರ್ಗಾಮಿಯಿಂದ ಉಡಾಯಿಸೋಕ್ಕೆ ಸಾಮರ್ಥ್ಯ ಇರೋ ICBM ಮಿಸೈಲ್ಸನ್ನು ಕಂಡುಹಿಡಿಯುತ್ತೆ. ಇದಾದ ಮೇಲೆ ಅಮೆರಿಕಾಗೆ ರಷ್ಯಾನ ದಾಳಿ ಮಾಡೋಕ್ಕೆ ಬೇಕಾದ ಸಮಯ ಬರೇ 3 ನಿಮಿಷ ಆಗುತ್ತೆ. russia ಅಂತ ದೊಡ್ಡ ರಾಷ್ಟ್ರನ ಹೇಗೆ 3 ನಿಮಿಷದಲ್ಲಿ ದಾಳಿ ಮಾಡಿ ಮುಗ್ಸೋಕ್ಕೆ ಆಗತ್ತೆ ಅಂತ ಸಂಶಯ ಇದ್ದರೆ ಒಂದು ಕಾಲ್ಪನಿಕ ಉದಾಹರಣೆ, russia ಬದಲಾಗಿ ಭಾರತ ರಾಷ್ಟ್ರ ಅಂದ್ಕೊಳ್ಳಿ. ಇವಾಗ ಸದ್ಯಕ್ಕೆ BJP ಸರ್ಕಾರದಲ್ಲಿ ಎಷ್ಟು ನಾಯಕರಿಗೆ ಅಮೇರಿಕನ ಹೆದರಾಕೊಳ್ಳೋ ಬುದ್ಧಿವಂತಿಕೆ ಅಥವಾ ಸಾಮರ್ಥ್ಯ ಅಥವಾ ಉಚ್ಚತನನೇ ಅಂದ್ಕೊಳ್ಳಿ, ಎಷ್ಟು ನಾಯಕರಿಗಿದೆ? ಹಬ್ಬಬ್ಬ ಅಂದರೆ ಒಂದು 10 ನಾಯಕರು. ಅಮೇರಿಕ ಹತ್ರ ಇರೋ ತಂತ್ರಜ್ಞಾನದಿಂದ BJPಯ ಅತಿ ಮುಖ್ಯ 10 ಇಲ್ಲ 20 ನಾಯಕರನ್ನು ಒಂದು 20 ICBMಗಳ ಬಳಕೆಯಿಂದ ನಿಮಿಷಗಳ ಅಂತರದಲ್ಲಿ ಸಾಯಿಸೋದು ಎಷ್ಟೊತ್ತಿನ ಕೆಲಸ. ಆಮೇಲೆ ಬಿಡಿ, ಅಮೇರಿಕ ತಾಣಕ್ಕೆ ಕುಣಿಯೋ ಪಪ್ಪುಗಳು ರೆಡಿ ಇದ್ದಾರೆ ದೇಶದ ನಾಯಕರಾಗೋಕೆ. ನಾನು ಕೊಟ್ಟ ಸುಳ್ಳು ಕಥೆಯ ಉದಾಹರಣೆ ಥರ ಏನೋ ಒಂದು ಸುಳ್ಳು ಸೃಷ್ಟಿ ಮಾಡಿ ರಷ್ಯಾನ ದಾಳಿ ಮಾಡಿ ನಾಯಕರನ್ನ ಸಾಯಿಸ್ತಾರೆ ಅನ್ನೋ ಭಯ russia ನಾಯಕರಿಗಿತ್ತು. ಇಂಥ ಸಮಯದಲ್ಲಿ ರಷ್ಯಾದವರು ಏನು ಮಾಡ್ತಾರೆ? ಅಮೇರಿಕ ದಾಳಿ ತಡೆಯೋಕ್ಕಂತೂ ಆಗಲ್ಲ, ಆದರೆ ಪ್ರತಿ ದಾಳಿ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ನಾವು ಸತ್ರೂ ಪರವಾಗಿಲ್ಲ, ನಾವು ಸತ್ತ ಮೇಲೆ ನಮ್ಮ ಶತ್ರು ರಾಷ್ಟ್ರದವರು ಯಾರೂ ಬದುಕಬಾರ್ದು ಅಂತ ಒಂದು ಆಯುಧ ಸೃಷ್ಟಿ ಮಾಡ್ತಾರೆ. ದಾಳಿ ಮಾಡೋಕ್ಕೆ ಬಳಸೋ ಆಯುಧ ಅಲ್ಲ, ಆದರೆ ಯಾವ ಮನುಷ್ಯ ಬದುಕಿಲ್ಲದೆ ಹೋದರೂ ಪ್ರತಿ ದಾಳಿ ನಡೆಸೋ ಆಯುಧ. ಕಾಲ್ಪನಿಕವಾಗಿ ರಷ್ಯಾದ ಎಲ್ಲ ಜನರು ಒಂದು ಸೆಕೆಂಡಲ್ಲಿ ಸತ್ತೋಗ್ತಾರೆ ಅಂದ್ಕೊಳ್ಳಿ. ಬರೀ ನಾಯಕರಲ್ಲ, ಎಲ್ಲ ರಷ್ಯಾದ ಸಾರ್ವಜನಿಕರು. ಯಾವ ಮನುಷ್ಯನ ಸಹಾಯ ಇಲ್ಲದೆ ರಷ್ಯಾದ ಎಲ್ಲ ನ್ಯೂಕ್ಲಿಯರ್ ಬಾಂಬ್ಗಳನ್ನು ಉಡಾಯಿಸೋ ಸ್ವಯಂಚಾಲಿತ ವ್ಯವಸ್ಥೆ. ಇದಕ್ಕೆ ರಷ್ಯಾದವರು ಕೊಟ್ಟ ಹೆಸರು ಪೆರಿಮೀಟರ್. ಆಂಗ್ಲ ಭಾಷೆಯಲ್ಲಿ deadhand, russia ಭಾಷೆಯಲ್ಲಿ ಮರ್ತವಾಯ ರೂಕಾ. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಿಖರವಾಗಿ ಹೇಳೋದು ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಇದನ್ನು ಯಾರೇ ಹೇಳ್ತಿದ್ರು ಅದು 50%ಕ್ಕಿಂತ ಜಾಸ್ತಿ ವಿಷಯ ಕಾಲ್ಪನಿಕ. ಯಾಕೆಂದರೆ ಇವೆಲ್ಲ ಇಡೀ ಪ್ರಪಂಚದಲ್ಲೇ ಮೋಸ್ಟ್ ಕ್ಲಾಸಿಫೈಡ್ ಇನ್ಫಾರ್ಮೇಷನ್. ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ರಷ್ಯಾದ ಅಷ್ಟೂ ಪ್ರದೇಶಗಳಲ್ಲಿ ಸ್ಥಾಪಿಸಿರೋ ಸಾವಿರಾರು ಅಥವಾ ಹತ್ತಾರು ಸಾವಿರ ಇರಬಹುದು seismic ground sensors, radiation level ಮತ್ತು ಏರ್ ಪ್ರೆಷರ್, ಇನ್ನೂ ಹಲವು ಕ್ರೈಟೀರಿಯಾಗಳಿಂದ ಮಿಸೈಲ್ ದಾಳಿನ ಐಡೆಂಟಿಫೈ ಮಾಡುತ್ತೆ. ಐಡೆಂಟಿಫೈ ಮಾಡಿದ ನಂತರ ರಷ್ಯಾದ war ರೂಮ್ ಕಮ್ಯುನಿಕೇಷನ್ನ ಸ್ಕ್ಯಾನ್ ಮಾಡುತ್ತೆ. ಅಲ್ಲಿ ಏನಾದರೂ ಯಥಾಪ್ರಕಾರವಾಗಿ ಕಮ್ಯುನಿಕೇಷನ್ ನಡೀತಿದೆ ಅಂದರೆ ಮಿಸೈಲ್ ಅಟ್ಯಾಕ್ ಇನ್ನೂ ಆಗಿಲ್ಲ. ಯಾಕೆಂದರೆ ರಷ್ಯಾದ war ರೂಮ್ ಸೈನಿಕರು ಕಮ್ಯುನಿಕೇಷನ್ ನಡೆಸ್ತಿದ್ದಾರೆ, ಅವರು ಮಿಸೈಲ್ ಅಟ್ಯಾಕ್ ಬಗ್ಗೆ ಮತ್ತು ಪ್ರತಿದಾಳಿ ಬಗ್ಗೆ ನೋಡ್ಕೋತಾರೆ ಅಂತ ಅರ್ಥ.
ಏನಾದರೂ war room communication normal ಆಗಿ ಆಗ್ತಿಲ್ಲ ಅಂದರೆ ಈ deadhand system Russia ಸರ್ಕಾರದ ಮತ್ತು russia ಸೈನ್ಯದ ಉನ್ನತ ಅಧಿಕಾರಿಗಳ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ. ಪೂರ್ವ ನಿರ್ಧಾರಿತ ಸಮಯ ವೆಯ್ಟ್ ಮಾಡುತ್ತೆ, ಪ್ರೀ ಡಿಫೈನ್ಡ್ ಟೈಮ್ ವೆಯ್ಟ್ ಮಾಡುತ್ತೆ. ಯಾವ ಉನ್ನತ ಅಧಿಕಾರಿನೂ ಪ್ರತಿಕ್ರಿಯಿಸಲಿಲ್ಲ ಅಂದರೆ ಈ deadhand system ರಷ್ಯಾದ 5,000ಕ್ಕೂ ಹೆಚ್ಚು ನ್ಯೂಕ್ಲಿಯರ್ ಬಾಂಬ್ಗಳನ್ನು ಪೂರ್ವ ನಿರ್ಧಾರಿತ ಟಾರ್ಗೆಟ್ಸ್, ಪ್ರೀ ಡಿಟರ್ಮೈನ್ಡ್ ಟಾರ್ಗೆಟ್ಸ್ ರಾಷ್ಟ್ರಗಳಿಗೆ ಉಡಾಯಿಸ್ಬಿಡುತ್ತೆ. ಈ ಪೂರ್ವ ನಿರ್ಧಾರಿತ ರಾಷ್ಟ್ರಗಳು ಮೋಸ್ಟ್ಲಿ ಅಮೆರಿಕ ಮತ್ತು ಯುರೋಪ್ ಇರುತ್ತೆ. ಈ ನ್ಯೂಕ್ಲಿಯರ್ ಬಾಂಬ್ ಎಷ್ಟು ಬಲಶಾಲಿ ಅಂದರೆ, ಅಮೆರಿಕ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಉಡಾಯಿಸಿದ್ದು ಪ್ರತಿ ಊರ ಮೇಲೆ ಒಂದು ಬಾಂಬ್. ಇನ್ನೊಂದು ವಿಷಯ ಸ್ನೇಹಿತರೆ, ಯಾವ ಯುದ್ಧದಲ್ಲಾಗಲಿ ದಾಳಿ ಯಾವಾಗಲೂ ಸೇನಾ ತಾಣಗಳ ಮೇಲೆ, ಸೈನಿಕರ ಮೇಲೆ ಆಗಬೇಕು, ಸಾರ್ವಜನಿಕರ ಮೇಲೆ ಆಗಬಾರ್ದು ಅಲ್ವಾ? ನಾವು ಆಗೋ ಈಗೋ ಅಲ್ಲಿ ಇಲ್ಲಿ ಒಂದು ಸುದ್ದಿಗೋಷ್ಠಿಗಳನ್ನು ಕೇಳಿದ್ದೀವಿ. ಸಿರಿಯಾದ ನಿರ್ದಯ ಆಡಳಿತಗಾರ ಸಾರ್ವಜನಿಕರ ಮೇಲೆ ಕೆಮಿಕಲ್ ಬಾಂಬ್ ದಾಳಿ ಮಾಡಿದ ಕಾರಣ 1500 ಜನ ಸತ್ತೋದ್ರು, ಇನ್ನೆಲ್ಲೋ ಇನ್ನೇನೋ ಅಟ್ಯಾಕ್ ಮಾಡಿದ ಕಾರಣ 1000 ಜನ 2000 ಜನ ಸಾರ್ವಜನಿಕರು ಸತ್ತೋದ್ರು ಅಂತ. ಪ್ರತಿ ದಾಳಿಯಾಗಿ ಇಡೀ ಊರನ್ನೇ ಸರ್ವನಾಶ ಮಾಡಿದ ಏಕೈಕ ರಾಷ್ಟ್ರ ಅಮೆರಿಕ. ಜಪಾನಿನ ಹಿರೋಶಿಮಾ, ನಾಗಸಾಕಿ ಅನ್ನೋ ಎರಡು ಊರನ್ನೇ ಉಡಾಯಿಸ್ಬಿಟ್ರು. ಸಾರ್ವಜನಿಕರು ಇಲ್ಲ, ಹೆಂಗಸರು ಇಲ್ಲ, ಮಕ್ಕಳು ಇಲ್ಲ, ಸೈನ್ಯನೂ ಇಲ್ಲ, ಸೇನಾ ತಾಣನೂ ಇಲ್ಲ. ಈ ಥರ ನಿರ್ದಯ ದಾಳಿ ಮಾಡಿರೋ ಏಕೈಕ ರಾಷ್ಟ್ರ ಅಮೆರಿಕ. ಮತ್ತು ಪ್ರಪಂಚದ ಇತಿಹಾಸದಲ್ಲೇ ನ್ಯೂಕ್ಲಿಯರ್ ಬಾಂಬ್ನ ಉಡಾಯಿಸಿರೋ ಏಕೈಕ ರಾಷ್ಟ್ರ ಅಮೆರಿಕ. ಇವತ್ತು ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ, ನ್ಯೂಕ್ಲಿಯರ್ ಬಾಂಬ್ ಯಾವ ರಾಷ್ಟ್ರ ಇಟ್ಕೋಬೇಕು, ಯಾವ ರಾಷ್ಟ್ರ ಇಟ್ಕೋಬಾರ್ದು ಅಂತ ಅಮೆರಿಕ ನಿರ್ಧಾರ ಮಾಡುತ್ತೆ. ಇದು ಹೇಗಿದೆ ಅಂದರೆ, 16,000 ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿರೋ ಊರ್ಗೌಡ ಮಹಿಳಾ ಹಕ್ಕುಗಳ ಆಯೋಗಕ್ಕೆ ಅಧ್ಯಕ್ಷ ಆದಂಗೆ. ಈ ನ್ಯೂಕ್ಲಿಯರ್ ಬಾಂಬ್ ಎಷ್ಟು ಬಲಶಾಲಿ ಅಂತ ಹೇಳ್ತಿದ್ದೆ, ವಿಷಯಕ್ಕೆ ವಾಪಸ್ ಬರೋಣ. ಹಿರೋಶಿಮಾಗೆ ಒಂದು ನ್ಯೂಕ್ಲಿಯರ್ ಬಾಂಬ್, ನಾಗಸಾಕಿಗೆ ಒಂದು ನ್ಯೂಕ್ಲಿಯರ್ ಬಾಂಬ್ ಹಾಕಿತ್ತು ಅಮೆರಿಕ. ಇವಾಗ ಅಮೆರಿಕ ಹತ್ರ ಇರೋ ಮತ್ತು russia ಹತ್ರ ಇರೋ ಒಂದು ನ್ಯೂಕ್ಲಿಯರ್ ಬಾಂಬ್ ಹಿರೋಶಿಮಾಗಾಗಲಿ ನಾಗಸಾಕಿ ಮೇಲೆ ಆಗಲಿ ಉಡಾಯಿಸಿದ 20 ಬಾಂಬ್ಗಳಿಗೆ ಸಮ. ಅಧಿಕೃತ ಮಾಹಿತಿ ಪ್ರಕಾರ ಈ ಥರ ಬಾಂಬ್ಗಳು russia ಹತ್ರ ಅಂದಾಜು 5,000, ಅಮೆರಿಕ ಹತ್ರ ಅಂದಾಜು 5,000 ಇವೆ. ಕೊನೆಯದಾಗಿ russia ಹತ್ರ ಇರೋ ಫೇಮಸ್ ನ್ಯೂಕ್ಲಿಯರ್ ಬಾಂಬ್ನ ಹೆಸರು ಸಾರ್ ಬಾಂಬಾ, TSAR ಬಾಂಬಾ ಅಂತ. ಯಾವುದೇ ಮಿಸೈಲ್ಗಳ ಸಾಮರ್ಥ್ಯ ಹೇಗೆ ಲೆಕ್ಕ ಹಾಕ್ತೀವಿ ಅಂದರೆ ಅದು ಎಷ್ಟು ವೇಗವಾಗಿ ಹೋಗುತ್ತೆ ಅನ್ನೋದು ಬಹುಮುಖ್ಯವಾದ ವಿಷಯ. ಆದರೆ ಈ ಸಾರ್ ಬಾಂಬಾನ ಉಡಾಯಿಸಿದಾಗ ಪ್ಯಾರಾಶೂಟ್ನಲ್ಲಿ ಡ್ರಾಪ್ ಮಾಡ್ತಾರೆ, ನಿಧಾನಕ್ಕೆ ಕೆಳಗೋಗಿ ಬೀಳಲಿ ಅಂತ. ಯಾಕೆಂದರೆ ಈ ಸಾರ್ ಬಾಂಬ ಎಕ್ಸ್ಪ್ಲೋಡ್ ಆದಾಗ ಎಷ್ಟು ದೊಡ್ಡದಾಗಿ ಎಷ್ಟು ವೇಗವಾಗಿ ಎಕ್ಸ್ಪ್ಲೋಡ್ ಆಗುತ್ತೆ ಅಂದರೆ ಈ ಬಾಂಬ್ನ ಡ್ರಾಪ್ ಮಾಡಿದ ವಿಮಾನ ಕೂಡ ಧ್ವಂಸ ಆಗೋಗುತ್ತೆ. ಈ ಬಾಂಬ್ನ ಡ್ರಾಪ್ ಮಾಡಿದ ಮೇಲೆ ವಿಮಾನ ಆದಷ್ಟು ದೂರ ಹೋಗೋಕ್ಕೆ ಸಮಯ ಇರಲಿ ಅಂತ ನಿಧಾನವಾಗಿ ಕೆಳಗೆ ಬೀಳೋಕ್ಕೆ ಪ್ಯಾರಾಶೂಟ್ನಲ್ಲಿ ಡ್ರಾಪ್ ಮಾಡ್ತಾರೆ. ಈ ಚಾರ್ ಬಾಂಬ ಅಷ್ಟು ಅಪಾಯಕಾರಿ. ಧನ್ಯವಾದಗಳು.